ನಿಮ್ಮ ಮಗುಗೆ ಎದೆ ಹಾಲು ಸಾಕಾಗ್ತಿಲ್ಲ ಅಂತ ನಿಮ್ಗೆ ಅನ್ನಿಸ್ತಿದೆಯಾ? ಇಲ್ಲ ಪಕ್ಕದವರು ಆ ಕಡೆ ಈ ಕಡೆ ನೆಂಟರುಗಳೆಲ್ಲ ಹೇಳ್ತಾ ಇದ್ದಾರಾ, ಮಗು ತುಂಬ ಸಣ್ಣ ಇದೆ, ಎದೆ ಹಾಲು ಸಾಲ್ತಾ ಇಲ್ಲ, ಪುಡಿ ಹಾಲು ಕೊಡು, ಮೇಲ್ಗಡೆ ಹಾಲು ಹಾಕು, ಹಸುವಿನ ಹಾಲು ಕೊಡು, ಅದು ಇದು ಅಂತ. ಸೊ ಈ ಥರ ಎಲ್ಲ ಎಲ್ಲರೂ ಹೇಳಿದಾಗ ನಾವೆಷ್ಟೇ ಕಾನ್ಫಿಡೆಂಟ್ ಆದರೂ ನಮಗೆ ಡೌಟ್, ಸೆಲ್ಫ್ ಡೌಟ್ ಬಂದೇ ಬರುತ್ತೆ. ಸೊ ನಿಮ್ಮ ಮಗುಗೆ ನಿಮ್ಮ ಎದೆ ಹಾಲು ಸಾಕಾಗ್ತಿದೆಯೋ ಇಲ್ವೋ, ಹೇಗೆ ಗೊತ್ತಾಗುತ್ತೆ ಮಗುಗೆ ಸಾಕಾಗ್ತಿಲ್ಲ ಅನ್ನೋದ್ರ ಬಗ್ಗೆ ವಿಡಿಯೋನಲ್ಲಿ ಮಾತಾಡಿದ್ದೀನಿ. ಸೊ ಕೊನೆ ತನಕ ವಿಡಿಯೋ ನೋಡಿ. ನಮಸ್ಕಾರ, ನನ್ನ ಹೆಸರು ಕವಿತಾ, ನಿಮ್ಮ Urban Kannadati ಮತ್ತು ಟಾಟ್ಸ್ ಆ್ಯಂಡ್ ಮಾಮ್ಸ್ ಫುಡ್ಸ್ನ ಫೌಂಡರ್. ಈ ಚಾನಲ್ನಲ್ಲಿ ನಾನು ರೆಗ್ಯುಲರ್ ಆಗಿ ಶಿಶು ಆಹಾರ, ಶಿಶು ಆರೈಕೆ, ಬಾಣಂತಿ ಆರೈಕೆ ರೆಸಿಪೀಸ್ ಕೂಡ ಮಕ್ಕಳಿಗೋಸ್ಕರ ಶೇರ್ ಮಾಡ್ತಿರ್ತೀನಿ. ಅದನ್ನು ಚೆಕ್ ಮಾಡೋದು ಮರಿಬೇಡಿ. ಮತ್ತು ವಿಡಿಯೋ ಶುರು ಮಾಡೋಣ. ಇವತ್ತಿನ ಟಾಪಿಕ್, ನಿಮಗೆ ಡೌಟ್ ಇದ್ದರೆ ಮಗುಗೆ ಎದೆ ಹಾಲು ಸಾಲ್ತಾ ಇಲ್ಲ ಅಂದರೆ ಏನೇನು ಮಾಡ್ಬೋದು. ಸೊ ಮೊದಲನೇದಾಗಿ ಡೌಟ್ ಯಾಕೆ ಬರುತ್ತೆ? ಸೊಸೈಟಲ್ ಪ್ರೆಷರ್, ಅವರು ಇವರು ಬಂದೆಲ್ಲ ಹೇಳ್ತಾ ಇರ್ತಾರೆ, ಏನಿದು ಮಗು ವೆಯ್ಟ್ ಗೇನೇ ಆಗ್ತಾ ಇಲ್ಲ ಅಂದಿದ ತಕ್ಷಣ ಸ್ಟ್ರೆಸ್ ಆಗಿಬಿಡುತ್ತೆ ನಮಗೆ, ಚಿಂತೆ. ಮಕ್ಕಳು ವೆಯ್ಟೇ ಮೇಯ್ನ್ ಕನ್ಸರ್ನ್ ಅಲ್ವಾ. ಸೊ ವೆಯ್ಟ್ ಕನ್ಸರ್ನ್ ಬಗ್ಗೆ ಮಾತಾಡೋದಾದರೆ ಡೆಫಿನೆಟ್ಲಿ ಎಲ್ಲ ಮಕ್ಕಳದ್ದು ವೆಯ್ಟ್ ಗೇನು ಏರುಪೇರು ಇರುತ್ತೆ. ಒಂದೇ ಸಮ ಎಲ್ಲ ಮಕ್ಕಳು ಒಂದೇ ಟೈಮಲ್ಲಿ ವೆಯ್ಟ್ ಗೇನ್ ಆಗೋದಿಲ್ಲ. ಡಾಕ್ಟರ್ಸ್ ಇದ್ದಾರೆ, ಅವ್ರು ರೆಗ್ಯುಲರ್ ಚೆಕಪ್ನಲ್ಲಿ ನೋಡಿ ನಿಮ್ಗೆ ಹೇಳ್ತಾರೆ ಎದೆ ಹಾಲು ಕಮ್ಮಿ ಆಗಿರೋದ್ರಿಂದ ಇದಾಗುತ್ತೆ ಅನ್ನೋದು ತಪ್ಪು. ಪ್ರತಿಯೊಂದು ಮಗು ಡಿಫ್ರೆಂಟ್ ಆಗಿರುತ್ತೆ. ಸೆಲ್ಫ್ ಡೌಟ್, ಈಗ ಹೇಳಿದ್ನಲ್ಲ, ಯಾರೋ ಒಬ್ಬರು ಹೇಳಿದ ತಕ್ಷಣ ಒಪಿನಿಯನೇಟೆಡ್ ಆಂಟಿ ಅಂಕಲ್, ಎಲ್ಲರಿಗೂ ಒಂದು ತಾಯಿ ಮಗು ಇದೆ ಅಂದರೆ L everybody wants to comment and advice. So ಅದೊಂದು ಭಯ ತರುತ್ತೆ. ಫಾರ್ಮುಲಾ ಆಕ್ಸೆಸಿಬಿಲಿಟಿ ಈಸಿಯಾಗಿ ಸಿಗುತ್ತೆ ಫಾರ್ಮುಲಾ ಪುಡಿ ಅಲ್ವಾ, ಈ ನಡುವೆ ಎಲ್ಲರ ಹತ್ರ ದುಡ್ಡಿದೆ. ಮತ್ತು ಟೆಂಪ್ಟಿಂಗ್ ಕೂಡ ಆಗಿಬಿಡುತ್ತೆ ಒಂದು ಸಮಯದಲ್ಲಿ, ಓಕೆ ಇವ್ರು ನಿಜ ಹೇಳ್ತಾ ಇದ್ದಾರಾ, ಅದು ಕೊಟ್ಟರೆ ಒಳ್ಳೇದಾ. ಅವೇರ್ನೆಸ್ ಕೂಡ ನಮ್ಮ ಮಹಿಳೆಯರಲ್ಲಿ ಬಹಳ ಕಮ್ಮಿ. ಈಗ ನಾವು ಮಗುನ ಎತ್ಕೊಂಡು ಒಂದೇ ಸಮ ದಿನಕ್ಕೆ ಇಷ್ಟು ಸರಿ ಕು ಬರ್ತಾ ಇದೆ ನನ್ನ ಹತ್ರ, ಮಗು ಹಾಲು ಕುಡಿತಾನೇ ಇದೆ, ಆದರೂ ಮಗುಗೆ ಸಾಲ್ತಾ ಇಲ್ಲ ಅನಿಸುತ್ತೆ, ಅದಕ್ಕೆ ಪ್ರತಿ ಸತಿ ಅಳ್ತಾ ಇದೆ ಮಗು ಅಂತಂದರೆ ಮಗುಗೆ ಅಮ್ಮ ಬೇಕಾಗಿದ್ದಾಳೆ ಮೋಸ್ಟ್ ಆಫ್ the times ಮಗುಗೆ ಹಾಲಿಗಿಂತ. ಸೊ ಅಮ್ಮ ಹತ್ರದಲ್ಲಿ ತಪ್ಕೊಂಡಾಗ ಸಂತೋಷ ಅನಿಸುತ್ತೆ ಮಗುಗೆ, ಅದು ಬೇಕು, ಕಂಫರ್ಟ್ ಅನಿಸುತ್ತೆ, ಧೈರ್ಯ ಇರುತ್ತೆ ಮಗುಗೆ. ಇನಿಷಿಯಲ್ ಚಾಲೆಂಜಸ್ ಇದ್ದೇ ಇರುತ್ತೆ, ಆ ಟೈಮಲ್ಲಿ ಬಿಟ್ಬಿಡಬಾರ್ದು. ಯಾಕಂದರೆ Latching ಇಶ್ಯೂಸ್, ಮಗು ಎದೆ ಮೊಲೆ ತೊಟ್ಟನ ಬಾಯಿಯೊಳಗೆ ಸರಿಯಾಗಿ ಇಟ್ಕೊಳ್ಳೋಕ್ಕಾಗ್ತಾ ಇಲ್ಲ, ಇಲ್ಲ ನಿಮಗೆ ಕಚ್ಚಿನೋ ಏನೋ ಗಾಯ ಆಗಿರೋ ಅಂಥದ್ದು ಅಂತ ಚಾಲೆಂಜಸ್ ಡೆಫಿನೆಟ್ಲಿ ಇರುತ್ತೆ. ಬಟ್ ಲಾಂಗ್ ಟರ್ಮಲ್ಲಿ ಮಗು ಆರೋಗ್ಯ ನೋಡಿದಾಗ, ಲಾಂಗ್ ಟರ್ಮಲ್ಲಿ ನಿಮ್ಮ ಬೆನಿಫಿಟ್ ಯೋಚನೆ ಮಾಡಿದಾಗಲೂ ಅಷ್ಟೇ, ಎಲ್ಲೋ ಹೋದಾಗ ಫಾರ್ಮುಲಾ ಪೌಡ್ರ್ ತೊಗೋಬೇಕು, ಹಾಲು ತೊಗೋಬೇಕು, ಎಲ್ಲ ಕ್ಯಾರಿ ಮಾಡಬೇಕು. ನಾವು ಎದೆ ಹಾಲು ಕುಡಿಸ್ತಿದ್ದೀವಿ ಅಂದರೆ ನಾವು ಎತ್ಕೊಂಡು ಹೋಗಿ ಒಂದು ಸೆರಗು ಹಾಕ್ಕೊಂಡೋ ಹಾಕ್ಕೊಳ್ದೇನೋ ಎಲ್ಲಾದರೂ ಹಾಲು ಕುಡಿಸ್ಬೋದಲ್ವಾ. It's that best. Babies fuzziness, ಈಗ ಒಂದೊಂದು ಸರಿ ಮಗು ಹಾಲು ಕುಡಿದ ಮೇಲೂ ಸಮಾಧಾನ ಆಗ್ತಾ ಇಲ್ಲ, ಯಾಕೋ ಇನ್ನೂ ಅಳ್ತಾ ಇದೆ, ಕ್ರ್ಯಾಂಕಿ ಆಗಿದೆ ಅಂದರೆ ಅಯ್ಯೋ ಹಾಲು ಸಾಲ್ತಾ ಇಲ್ಲ. ಅಲ್ಲಪ್ಪ, ಮಕ್ಕಳು ಬೆಳಿಬೇಕಾದ್ರೆ ಗ್ರೋತ್ ಸ್ಪರ್ಟ್ಸ್ ಇರುತ್ತೆ, ಒಳಗಡೆ ಏನೋ ಒಂದು ನೋವು, ಬೇರೆ ಏನೋ ಇರಿಟೇಷನ್ ಇರಬಹುದು. ಮೆಡಿಕಲ್ ಮಿತ್ಸ್ ಕೂಡ ಬಹಳ ಮ್ಯಾಟರ್ ಆಗುತ್ತೆ ಇಲ್ಲಿ. ಎಷ್ಟೋ ಜನ ಎಷ್ಟೋ ಆಸ್ಪತ್ರೆಗಳಲ್ಲೇ ಔಟ್ಡೇಟೆಡ್ ಅಡ್ವೈಸ್ ಕೊಡ್ತಿರ್ತಾರೆ. ಗೂಗಲಲ್ಲಿ ಎಷ್ಟೊಂದು ಕಡೆ ಸಪ್ಲಿಮೆಂಟೇಷನ್ ಮಾಡಿ ಎದೆ ಹಾಲು ಸಾಲ್ತಾ ಇಲ್ಲ ಅಂದಾಗ ಅಂತ ಹೇಳಿದ ತಕ್ಷಣ ಮದರ್ಸ್ ಕಾನ್ಫಿಡೆನ್ಸ್ ಇರುತ್ತಲ್ಲ, ಒಡೆಸ್ಕೊಂಡು ಹೋಗ್ಬಿಡುತ್ತೆ. ಯಾಕಂದರೆ ನಮಗೇನು ಬೇಕು, ನಮ್ಮ ಮಗು ಚೆನ್ನಾಗಿರೋದು ಬೇಕು ಅಲ್ವಾ? ನಮಗೆ ನಮ್ಮ ಡಿಸಿಷನ್ಗಿಂತ ಮೀರಿ ನಮ್ಮ ನ್ಯಾಚುರಲ್ ಇನ್ಸ್ಟಿಂಕ್ಟ್ ಹೇಳ್ತಾ ಇರುತ್ತೆ, ಇಲ್ಲ ಏನೂ ತೊಂದರೆ ಇಲ್ಲ ಅಂತ. ಬಟ್ ಯಾರೋ ಏನೋ ಹೇಳಿದಾಗ, ಎಲ್ಲೋ ಏನೋ ಓದಿದಾಗ ಟೆನ್ಷನ್ ಆಗಿಬಿಡೋದು ಸಾಮಾನ್ಯ. Signs that your baby is getting enough breast milk. ನಿಮ್ಮ ಮಗುಗೆ ಸಾಕಾಗುವಷ್ಟು ಎದೆ ಹಾಲು ಬರ್ತಿದೆ ಅನ್ನೋದಕ್ಕೆ ಏನೇನು ನೀವು ಗಮನಿಸ್ಬೋದು. ಮೊದಲನೇದಾಗಿ ಅಡಿಕ್ವೇಟ್ ವೆಟ್ ಡೈಪರ್ಸ್. ಡೈಪರ್ ಅಂದಿದ ತಕ್ಷಣ ಡೈಪರ್ ಅಂತ ಅಲ್ಲ, ಎಷ್ಟು ಬಾರಿ ದಿನಕ್ಕೆ ಆರರಿಂದ ಎಂಟು ಬಾರಿ ನೀವು ಲಂಗೋಟಿ ಹಾಕಿದ್ರೂ ಸುಸ್ಸು ಮಾಡ್ಕೊಳ್ತಿದ್ರೆ ಅಬ್ಸರ್ವ್ ಮಾಡಿ. ಆ್ಯಕ್ಚುಲಿ ಅದನ್ನು ಹಾಕಿ ನೋಡಿ ನಿಮ್ಗೆ ಡೌಟ್ ಇದ್ದಾಗ. ಸೊ ಹಂಗೆ ಮಾಡ್ತಿದೆ ಅಂದರೆ ತೊಂದರೆ ಇಲ್ಲ. ಸ್ಟೆಡಿ ವೆಯ್ಟ್ ಗೇನ್ ಇದೆ, ಕನ್ಸಿಸ್ಟೆಂಟ್ ಗ್ರೋತ್ ಈಗ ಓವರ್ ಮಂತ್ ಅಷ್ಟಾಗಿಲ್ಲ ಅಂದರೂ ಕನ್ಸಿಸ್ಟೆಂಟಾಗಿ ಇಷ್ಟಿಷ್ಟಾದರೂ ಇದೆ. ಮತ್ತು ಕಂಟೆಂಟ್ ಆಫ್ಟರ್ ಫೀಡಿಂಗ್, ಹಾಲು ಕುಡಿದ್ಮೇಲೆ ಮಗು ಸಮಾಧಾನ ಥರ ನಿದ್ದೆ ಮಾಡ್ತಾ ಇದೆ, ರಿಲ್ಯಾಕ್ಸ್ಡ್ ಅನಿಸ್ತಾ ಇದೆ ಅಂದರೆ ಮಗುಗೆ ಸಾಕಾಗ್ತಿದೆ. ಫ್ರೀಕ್ವೆಂಟ್ ಫೀಡಿಂಗ್ ಎಂಟರಿಂದ ಹನ್ನೆರಡು ಬಾರಿ ಮಗು ಹಾಲು ಕುಡಿತಾ ಇದೆ ಅಂದರೆ ಆ್ಯಬ್ಸಲ್ಯೂಟ್ಲಿ ನಾರ್ಮಲ್. ಹೆಲ್ದಿ ಡೆವಲಪ್ಮೆಂಟ್ ಆಗ್ತಿದೆ, ಮೈಲ್ ಸ್ಟೋನ್, ಅಂಬೆಗಾಲಿಡೋದು, ನಡೆಯೋದು, ಆ್ಯಕ್ಟಿವ್ ಆಗಿರೋ ಅಂಥದ್ದು ಅಂಥದ್ದೆಲ್ಲ ಆಗ್ತಿದೆ ಅಂದರೆ then amazing again. Why shouldn't you give up hope? ಯಾಕೆ ಇಮಿಡಿಯೇಟಾಗಿ ಎದೆ ಹಾಲನ್ನ ಬಿಟ್ಟು ಬೇರೆ ಇದ್ರ ಮೊರೆ ಹೋಗಬಾರ್ದು ಅಂತ ನಾನು ಹೇಳ್ತೀನಿ ಅಂದರೆ, ಎದೆ ಹಾಲು ಅಮೃತ. Okay, it is customise, it is tailor made for your child. ನಿಮ್ಮ ಮಗುಗೋಸ್ಕರನೇ ತಯಾರಿಸಿರುವಂಥದ್ದು. ಇನ್ನೇನಾದರೂ ಪ್ರಪಂಚದಲ್ಲಿ ಸಾಧ್ಯನಾ? ಇದನ್ನು ನೀವು ಮತ್ತೆ ಮಾಡಬೇಕು ಅಂದರೂ ನಿಮ್ಮ ಮಗು ದೊಡ್ಡವರಾದ್ಮೇಲೆ ಇದನ್ನು ಮಾಡೋಕ್ಕಾಗತ್ತಾ? ಆ ಬಾಂಡಿಂಗ್, ಆ ಕನೆಕ್ಷನ್ ಎಷ್ಟು ವಿಸ್ಮಯ ಅಂತೀರ, ನನಗೆ ಹೇಳಲಿಕ್ಕೆ ಪದಗಳು ಸಾಲದು. ಯಾಕಂದರೆ I have enjoyed it with two of my children. ಇಬ್ಬರು ಮಕ್ಳಿಗೂ ಸಂತೋಷದಿಂದ ಪ್ರೀತಿಯಿಂದ ಎದೆ ಹಾಲು ಕುಡಿಸ್ತಾ ಇದ್ದೆ. ನನ್ನಲ್ಲಿ ಹೆಣ್ಣುತನ ಉಕ್ಕಿ ಹರಿಯೋದು ಅನಿಸ್ತಾ ಇತ್ತು ನನಗೆ. ನನಗೆ ನನ್ನ ಮಕ್ಕಳಿಗೆ ಹಗಲು ರಾತ್ರಿ ಅಂದರೆ ನನಗೆ ಕಡಿಮೆ ನಿದ್ದೆ, ನನಗೆ ಕೋಪ ಜಾಸ್ತಿ, ನನಗೆ ಪೇಷನ್ಸೇ ಇಲ್ಲ. ಬಟ್ ಆ ಸಮಯದಲ್ಲಿ ಅದೇನು ಜಾದು ಮಾಯೆ ಏರಿತ್ತೋ ನನ್ನ ಮೈ ಮೇಲೆ ಅಂತ ನನಗೆ ಗೊತ್ತಿಲ್ಲ. ಮತ್ತು again coming back to topic, customised ಆಹಾರ. ಈಗ ಎದೆ ಹಾಲು ನಿಮಗೆ ಮಗು ಹುಟ್ಟಿದ ಸಮಯದಲ್ಲಿ ಯೆಲ್ಲೋ ಕಲರ್ ಇರುತ್ತಲ್ವ, ಅದನ್ನು Colostrum ಮಿಲ್ಕ್ ಅಂತಾರೆ. ಗಿಣ್ಣು ಹಾಲು ಅಂತ ಹಸುಗಳಿಗೆ ಬರೋದು ಆ ಥರ ನಮಗೂ ಅದು ಸ್ಪೆಷಲ್ ಹಾಲು. ಆವಾಗ protein, all the required nutrition for the child, immunity, ರೋಗ ನಿರೋಧಕ ಶಕ್ತಿ ಬರಲಿಕ್ಕೆ ಅದು ಬಹಳ ಮುಖ್ಯ. ಸೊ ಹಂಗಿರುತ್ತೆ. ಆಮೇಲೆ ಸ್ವಲ್ಪ ಕಲರ್ ಡೈಲ್ಯೂಟ್ ಆಗ್ತಾ ಲೈಟ್ ಆಗಿ ಆಮೇಲೆ ವಾಟರಿ ನೀರಾಗುತ್ತೆ. ನೀರಾಗಿದ ತಕ್ಷಣ ಅದು ನೀರೆಲ್ಲ ಆ ಏಜಿಗೆ ತಕ್ಕಂಗೆ, ಆ ವಯಸ್ಸಿಗೆ ತಕ್ಕಂಗೆ ನಿಮ್ಮ ಮಗುವಿನ ಬೆಳವಣಿಗೆಗೆ ಏನು ಬೇಕೋ ಅಲ್ಲಿ ಸಿಗುತ್ತೆ. ನಿಮಗೆ ಹುಷಾರಿಲ್ಲದೆ ಇದ್ದಾಗೂ ಹಾಲು ಕುಡಿಸಿ, ಕೋವಿಡ್ ಬಂದಾಗಲೂ ಮಗುಗೆ ಹಾಲು ಕುಡಿಸಿ ಯೋಚನೆ ಮಾಡಬೇಡಿ ಅಂತ ಡಾಕ್ಟ್ರ್ ಹೇಳಿದರು. ಯಾಕೆ ಗೊತ್ತಾ? Because it produces those antibodies. ನಿಮ್ಮ ಮಗುಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಲ್ಲಿ ಎದೆ ಹಾಲು ಕಸ್ಟಮೈಸ್ಡ್ ಆಗಿ ಬರುತ್ತೆ. ಮಗುಗೆ ಜ್ವರ ಇದ್ದಾಗೂ ಕೂಡ ಅಗೇನ್ ನಿಮ್ಮ ದೇಹದಲ್ಲಿ ಮಗು ರಿಕ್ವೈರ್ಮೆಂಟ್ ಆಗಿ ಬರುತ್ತೆ. Oh amazing, salute to nature. ಇದೆಲ್ಲ ತಿಳಿತಾ ತಿಳಿತಾ ಇನ್ನೂ ಹೆಚ್ಚಿಗೆ ಖುಷಿಯಾಗುತ್ತೆ, ಇನ್ನೂ ಹೆಚ್ಚಿಗೆ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅನಿಸುತ್ತೆ. ಸೊ ಎದೆ ಹಾಲಿನಲ್ಲಿ ಬಹಳಷ್ಟು ಬೆನಿಫಿಟ್ಸ್ ಇದೆ. ಇಮ್ಯುನಿಟಿ, ನಾನು ಹೇಳ್ದಂಗೆ ರೋಗ ನಿರೋಧಕ ಶಕ್ತಿ, ಇದೆಲ್ಲ ಇನ್ಫೆಕ್ಷನ್ ಹೋರಾಡಲಿಕ್ಕೆ, ಅಮ್ಮ ಮಗುವಿನ ಬಾಂಡ್ ಕ್ರಿಯೇಟ್ ಮಾಡೋದಕ್ಕೂ ಸಹಾಯಕಾರಿ ಅನ್ನೋದನ್ನು ಮರಿಬೇಡಿ. Getting support is important. ಈಗ ಬರ್ತಾ ಇಲ್ಲ, ತೊಂದರೆ ಆಗ್ತದೆ, ಏನೇನೋ ಇಶ್ಯೂ ಇರ್ಬೋದು. ಒಂದು ಸರಿ Lactation ಕೌನ್ಸಿಲರ್ನ ಚೆಕ್ ಮಾಡಿ, ಅಲ್ಲೇನಾದರೂ ಅವರು Latching ಇಶ್ಯೂ ಅಂಥದ್ದೇನೇ ಇದ್ದರೂ ಚಾಲೆಂಜಸ್ನ ಮೀರಿ ನಿಮ್ಗೆ ಒಳ್ಳೆ ಕಾನ್ಫಿಡೆನ್ಸ್ ಕೊಡ್ತಾರೆ, ಧೈರ್ಯ ತುಂಬ್ತಾರೆ, ಹೇಳ್ತಾರೆ ಏನೇನು ಮಾಡ್ಬೋದು, ಪೊಸಿಷನ್ ಟಿಪ್ಸು ಟ್ರಿಕ್ಸು ಎಲ್ಲನೂ ಹೇಳ್ತಾರೆ. ಮತ್ತು find breast feeding friendly professionals. ಈಗ ಯಾವ ಡಾಕ್ಟರ್ ಆರು ತಿಂಗಳ ತನಕ ಬರೀ ಎದೆ ಹಾಲು ಕೊಡಿ, ಒಂದು ವರ್ಷದ ತನಕ ಎದೆ ಹಾಲು ಮೇಯ್ನ್ ಫುಡ್ಡು ಕಾಂಪ್ಲಿಮೆಂಟ್ರಿ ಫೀಡಿಂಗ್, ಎರಡು ವರ್ಷದ ತನಕ ಎದೆ ಹಾಲು ಕೊಡೋದು ಒಳ್ಳೆಯದು ಅಂತ ಆ ಭಾಷೆ ಮಾತಾಡ್ತಾರೋ ಆ ಡಾಕ್ಟರ್ನ ಹೋದರೆ ನಿಮಗೆ ಅಲ್ಲಿ ಅದೇ ಥರದ ಇನ್ಫಾರ್ಮೇಷನ್ ಸಿಗುತ್ತೆ. ಇಲ್ದಿದ್ರೆ ಸಾರಿ ಬಟ್ ಪುಡಿ ಹಾಲನ್ನ ಸೇಲ್ ಮಾಡಬೇಕು, ಫಾರ್ಮಸಿನಲ್ಲಿ ಹೋಗಲಿ ಮೂವ್ ಆಗಲಿ ಅನ್ನೋರು ಪರ್ ಬರೆದು ಕೊಡ್ತಾರೆ ಅಲ್ವಾ. ಸೊ ಗಮನ ಇರಲಿ. ನ್ಯಾಯ ಅನ್ಯಾಯ ಎಲ್ಲ ಕಡೆ ನಡೀತಿದೆ. ಯಾವ ಡಿಪಾರ್ಟ್ಮೆಂಟ್, ಯಾವ ಏಜೆನ್ಸಿ, ಯಾವ ಲೈನ್ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿದ್ದರೆ ನಾವು ಒಳ್ಳೆ ಡಿಸಿಷನ್ ತೊಗೊಳ್ಬೋದು, ಅರ್ಥ ಮಾಡ್ಕೊಳ್ಬೋದು. ಎಲ್ಲರೂ ಕೆಟ್ಟವರು ಅಂತಲ್ಲ, ಬಟ್ ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿದ್ದು ಡಿಸಿಷನ್ ಮೇಕಿಂಗ್ ನಾವು ಮಾಡಬೇಕು. ಸಪೋರ್ಟ್ ಗ್ರೂಪ್ಸ್ ತುಂಬ ಇದೆ. ವಾಟ್ಸ್ಯಾಪ್ ಗ್ರೂಪ್ ಆಗಲಿ, ಪೇರೆಂಟಿಂಗ್, ಹೆಲ್ತ್ ಇನ್ಫ್ಲೂಯೆನ್ಸರ್ಸ್ ಬಹಳಷ್ಟು ಜನ ವಿಡಿಯೋಸ್ ಮಾಡಿ ಮಾಡಿ ಮಾತಾಡ್ತಿರ್ತಾರೆ. ಸೊ ಅದೆಲ್ಲ ಚೆಕ್ ಮಾಡಬಹುದು ನೀವು. ಮತ್ತು ಟಾಟ್ಸ್ ಆ್ಯಂಡ್ ಮಾಮ್ಸ್ urban kannadati ಒಂದು ವಾಟ್ಸ್ಯಾಪ್ ಗ್ರೂಪ್ ಇದೆ. ನಮ್ಮ ಮಾಡರೇಟರ್ ಶ್ರವಂತಿ ಅವರು ನಿಮ್ಗೆ ಉತ್ತರ ಕೊಡ್ತಾರೆ. ಬಹಳಷ್ಟು ಬಾರಿ ನಾನು ಕೂಡ ವಾಟ್ಸ್ಯಾಪ್ ಗ್ರೂಪಲ್ಲಿ ಉತ್ತರ ಕೊಡ್ತಿರ್ತೀನಿ. ಸೊ ನಮ್ಮ ವಾಟ್ಸ್ಯಾಪ್ ಗ್ರೂಪ್ ಲಿಂಕ್ನ ನಾವು ಕೆಳಗಡೆ ಕೊಟ್ಟಿರ್ತೀವಿ, ದಯವಿಟ್ಟು ಜಾಯಿನ್ ಆಗಿ. ಒಬ್ರಿಗೊಬ್ರು ಸಪೋರ್ಟ್ ಮಾಡೋದಕ್ಕೆ ಸಹಾಯಕಾರಿ ಅಲ್ವಾ ಗ್ರೂಪ್ಸ್ ಯಾವತ್ತು. ಮತ್ತು ಫ್ಯಾಮಿಲಿನ ಇನ್ವಾಲ್ವ್ ಮಾಡಿ. ಎಷ್ಟೋ ಬಾರಿ ಏನಾಗುತ್ತೆ, ನಮಗೆ ಖಿನ್ನತೆ ಒಳಗಾಗಿ ಡಿಪ್ರೆಷನ್ನು, ಒಬ್ಬರೇ ಎಲ್ಲ ಮಾಡಬೇಕು, ಒಂದೇ ಕಡೆ ಇದ್ದೀನಿ ಅನ್ನೋ ಇದಕ್ಕೇ ಎಷ್ಟೋ ಸರಿ ನಮಗೆ ಎದೆ ಹಾಲು ಕಡಿಮೆ ಆಗಿಬಿಡುತ್ತೆ, ಆಯಿತಾ. So please ask for help. ಮನೆಯಲ್ಲಿ ಬಾಣಂತನ ಮಾಡುವಾಗ ಎಷ್ಟೋ ಮನೆಗಳಲ್ಲಿ ನಾವು ಎಷ್ಟು ಪುಣ್ಯ ಮಾಡಿದ್ದೀವಿ ಅಂದರೆ ನಮ್ಮ ತಾಯಿ ಖಂಡಿತವಾಗಿ ನಮ್ಮ ಜೊತೆಗಿರ್ತಾರೆ, ನಮ್ಮ ಪಾರ್ಟ್ನರ್ ಕೂಡ ಸಪೋರ್ಟ್ ಮಾಡ್ತಿರ್ತಾರೆ. ಅದನ್ನು ಕರೆಕ್ಟಾಗಿ ಉಪಯೋಗಿಸ್ಕೊಳ್ಬೇಕು ನಾವು. ನಾವು ಅಯ್ಯೋ ಏನೇನೋ ಹೇಳ್ತಾರೆ, ಹೌದು ಹೇಳೇ ಹೇಳ್ತಾರೆ, ಅದೊಂದನ್ನು ಇಗ್ನೋರ್ ಮಾಡಿದ್ರೆ ಎಷ್ಟು ಸಪೋರ್ಟ್ ನಮ್ಮ ಇಂಡಿಯನ್ ಕಮ್ಯುನಿಟೀಲಿ ಸಿಗುತ್ತೆ. ಎಲ್ರಿ ಇದೆ ಈ ಥರ ತೋರಿಸ್ರಿ ನೀವು, ಯಾವ ದೇಶದಲ್ಲಿ ಈ ಥರ ಫ್ಯಾಮಿಲಿನೇ ಬಂದು ನೋಡ್ಕೊಳ್ಳೋ ಅಂಥದ್ದು, ಎಲ್ಲರೂ ಒಗ್ಗಟ್ಟಾಗಿ ಎಲ್ಲೆಲ್ಲಿ ಇರ್ತಾರೋ ಒಂದು ಮಗು ಒಂದು ಜೀವನದಲ್ಲಿ ಬಂದಿದ ತಕ್ಷಣ ಆ ಬಾಂಡ್ ನೋಡ್ತೀವಿ ಗೊತ್ತಾ ನಾವು, ಅದು ಅಮೇಝಿಂಗ್. ಅದನ್ನು ಉಪಯೋಗಿಸ್ಕೊಳ್ಳಿ, ಅವರ ಸಪೋರ್ಟ್ ತೊಗೊಳ್ಳಿ, ಆದಷ್ಟು ಕೆಲಸ ಕಡಿಮೆ ಮಾಡಿ, ಮಗು ನೀವು ನಿಮ್ಮ ಆರೋಗ್ಯ, ಮಗುವಿನ ಆರೋಗ್ಯ ಅಷ್ಟೇ ಯೋಚನೆ ಮಾಡಬೇಕು. And stand up to naysayers. ಅಂದರೆ ಈಗ ಅಕ್ಕಪಕ್ಕದವರು ಒಪಿನಿಯನ್ ತೊಗೊಂಡು ಬರ್ತಾರಲ್ಲ, ಎದೆ ಹಾಲು ಸಾಲ್ತಾ ಇಲ್ಲ, ಫಾರ್ಮುಲಾ ಕೊಡಿ, ಏನು ಮಗು ಇದು ಸಣ್ಣಗಿದೆ, ಯಾಕೆ ಎದೆ ಹಾಲು ಬರ್ತಾ ಇಲ್ವಾ, ಓ ಇನ್ನೂ ಬರೀ ಎದೆ ಹಾಲೇ ಕೊಡ್ತಾ ಇದೆಯಾ, ಏ ಮೇಲ್ಗಡೆ ಹಾಲು ಹಾಕಮ್ಮ ಅಂದರೆ ದಯವಿಟ್ಟು ಅಂತ ಹೇಳಿ ಅವರನ್ನು ಕಳಿಸ್ಬಿಟ್ಟು ನಿಮ್ಮ ದೇಹನ, ನಿಮ್ಮ ಮಗುವಿನ ಕ್ಯೂಸ್ ಅಂದರೆ ಏನೇನು ರಿಯಾಕ್ಷನ್ ಕೊಡುತ್ತೋ ಅದನ್ನು ಗಮನಿಸಿ ನೀವು ಡಿಸೈಡ್ ಮಾಡಿ. ಬ್ರೆಸ್ಟ್ ಫೀಡಿಂಗ್ ಅನ್ನೋದು, ಎದೆ ಹಾಲು ಕುಡಿಸೋ ಅಂಥ ಜರ್ನಿ ಅಮೇಝಿಂಗ್. ಒಂದು ಬಾಂಡ್ ಕ್ರಿಯೇಟ್ ಮಾಡಲಿಕ್ಕೆ, ಒಂದು ಒಳ್ಳೆ ಪೋಷಣೆ ಕೊಡಲಿಕ್ಕೆ. ಸೊ ನಿಮ್ಮ ನ್ಯಾಚುರಲ್ ಇನ್ಸ್ಟಿಂಕ್ಟ್ಸ್ ತಂದೆ ತಾಯಿಗೆ ಗೊತ್ತಾಗ್ತಿರುತ್ತೆ, ಏರುಪೇರು ಏನಾಗ್ತಿದೆ ಗಮನಿಸ್ತಿರ್ತೀವಿ, ಅದು ಪ್ರಾಕೃತಿಕವಾಗಿ ನಮಗೆ ಬಂದಿರೋವಂಥದ್ದು. ಅದನ್ನು ಗಮನಿಸಿ ಸಪೋರ್ಟ್ ಬೇಕಿದ್ರೆ ತೊಗೊಳ್ಳಿ. ಮತ್ತು ನಿಮ್ಮಲ್ಲಿರುವಂಥ ಡೌಟ್, ಸೆಲ್ಫ್ ಡೌಟ್ನ ಬದಿಗಿಟ್ಟು ಪೇಷನ್ಸಿಂದ ಒಂದು ಎರಡು ಮೂರು ಚಾಲೆಂಜ್ ಇರ್ಬೋದು, ಬಟ್ ಅದನ್ನು ಮೀರಿ ಬಂದುಬಿಟ್ರೆ ಈ ಅಮೃತ ನಿಮ್ಮ ಮಗುಗೆ ಜೀವನ ಪೂರ್ತಿ ಅವ್ರಿಗೆ ಸಹಾಯಕಾರಿಯಾಗುತ್ತೆ. ಸೊ ಇಷ್ಟೆಲ್ಲ ಹೇಳಿದ ಮೇಲೂ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, in case you decide formula milk ಕೊಡಬೇಕು ಯಾವುದೋ ಒಂದು ಕಾರಣದಿಂದ, if that is your decision ಅಂದರೆ do it confidently, ಆಯಿತಾ? ಎಲ್ಲ ತಂದೆ ತಾಯಂದಿರಿಗೂ ಮಕ್ಕಳಿಗೆ ಒಳಿತೇ ಬೇಕು. ಏನೋ ಕಾರಣದಿಂದ ನೀವು ಇದನ್ನು ಚೂಸ್ ಮಾಡ್ತಿದ್ದೀರಾ ಅಂದರೆ ಟೆನ್ಷನ್ ಬೇಡ, ಬೇರೆ ರೀತಿನಲ್ಲಿ ಮಗುವಿನ ಆರೈಕೆ ಮಾಡೋದು at the best phase, at the best pace try ಮಾಡಿ. ಆ್ಯಂಡ್ ಮಗು ಜೊತೆ ಖುಷಿಯಾಗಿರಿ, ನೀವು ನಿಮ್ಮ ಆರೋಗ್ಯ ಖಂಡಿತ ನೋಡ್ಕೊಳ್ಳಿ. ನಿಮಗೆ ನನ್ನ ಕಡೆಯಿಂದ ತುಂಬ ಹೃದಯದ ಪ್ರೀತಿ ಕೂಡ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅನಿಸಿಕೆಗಳನ್ನ. ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡಿಲ್ಲ ಅಂದರೆ ನೆಕ್ಸ್ಟ್ ವಿಡಿಯೋ ರೆಕಮೆಂಡೇಷನ್ ಬರಬೇಕಲ್ವಾ, ಅಪ್ಡೇಟ್ ನೋಟಿಫಿಕೇಷನ್ ಬರಬೇಕಲ್ವಾ. ಮತ್ತು ಬಹಳಷ್ಟು ವಿಡಿಯೋಸ್ ಮಾಡ್ತಿರ್ತೀನಿ. ಎದೆ ಹಾಲು ಅಮೃತ ಇದ್ರ ಬಗ್ಗೆ ನಾನು ವಿಡಿಯೋ ಬಹಳಷ್ಟು ಮಾಡಿದ್ದೀನಿ. ಮೊದಲನೇ ವಿಡಿಯೋ ನೀವು ನೋಡಬೇಕಾಗಿರೋದು, ಮಗು ಹುಟ್ಟಿದ ಮೊದಲನೇ ದಿನಾನೇ ಎದೆ ಹಾಲು ಯಾಕೆ ಕುಡಿಸ್ಬೇಕು, ಏನೇನು ಬೆನಿಫಿಟ್ ಇರುತ್ತೆ ಲಾಂಗ್ ಟರ್ಮಲ್ಲಿ ಅಂತ. ಇನ್ನೊಂದು ಬ್ರೆಸ್ಟ್ ಮಿಲ್ಕ್, ಎದೆ ಹಾಲು ಇನ್ಕ್ರೀಸ್ ಮಾಡೋದಕ್ಕೆ, ಹೆಚ್ಚಿಗೆ ಮಾಡೋದಕ್ಕೆ ಏನೇನು ಮಾಡ್ಬೋದು ಅಂತ ಟಿಪ್ಸ್ ಕೂಡ ಇದೆ. ನಾನು ಅಂತೂ ಎದೆ ಹಾಲನ್ನ ತುಂಬ ಯಥೇಚ್ಛವಾಗಿ ಪ್ರಮೋಟ್ ಮಾಡ್ತೀನಿ, ಯಾಕೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಸೊ ಪ್ಲೀಸ್ ಯಾವತ್ತೂ ಅದನ್ನು ಫಸ್ಟ್ ಚಾಯ್ಸ್ ಆಗಿಡೋಣ, then an alternative. And ಹಾಂ, ನಾನು Tots and Moms food founder ಅಂತ ಹೇಳಿದೆ. ನಮ್ಮದು ಫುಡ್ ಬ್ರ್ಯಾಂಡ್ ಇದೆ, ಮೈಸೂರಲ್ಲಿ ನಮ್ಮ ಫುಡ್ ಫ್ಯಾಕ್ಟ್ರಿ ಇದೆ. Almost hundred percent women team ನಮ್ಮದು. ಅಲ್ಲಿ ಪ್ರೊಡಕ್ಷನ್ ಎಲ್ಲ ನಾವೇ ಕೂಲಂಕುಷವಾಗಿ ನೋಡ್ಕೊಳ್ತೀವಿ ಅಕಾರ್ಡಿಂಗ್ ಟು the standards. ಅಲ್ಲಿ ನಾವು ಶಿಶು ಆಹಾರ, ಬಾಣಂತಿ ಆಹಾರ, ಮಕ್ಕಳ ಆಹಾರ ಪ್ರಿಪೇರ್ ಮಾಡ್ತಿರ್ತೀವಿ. ಸೊ ನಮ್ಮಲ್ಲಿ ಇನ್ಸ್ಟೆಂಟ್ ಸೀರಿಯಲ್ಸು ಕ್ವಿಕ್ಕಾಗಿ ಬಿಸಿನೀರಲ್ಲಿ ಕಲಸಿ ಮಕ್ಳಿಗೆ ಕೊಡ್ಬೋದಾದಂತಹ ಪ್ರಾಡಕ್ಟ್ಸ್ ಇದೆ. ಎಲ್ಲ chemical free, sugar free, additives free.
ದೊಡ್ಡ ಮತ್ತು ಮಕ್ಳಿಗೆ ವೆಯ್ಟ್ ಗೇನ್ ಆಗೋಕ್ಕೆ dry fruits powder, nuts and seeds powder, amazing products, ಇದನ್ನೆಲ್ಲ ನೀವಲ್ಲಿ ಚೆಕ್ ಮಾಡ್ಬೋದು. ಹಾಲಿಗೆ ಹಾಕ್ಕೊಡ್ಬೇಕಾದಂತಹ ಪುಡಿಗಳು ನಮ್ಮಲ್ಲಿ ಸಿಗುತ್ತೆ, ಬೆಲ್ಲದಿಂದ, ಡ್ರೈ ಫ್ರೂಟ್ಸಿಂದ, ಖರ್ಜೂರದಿಂದ ಮಾಡಿರುವಂಥದ್ದು. ಯಾವುದೇ ಥರದ ಸಕ್ಕರೆ ಇದಕ್ಕೆ ನಾವು ಆ್ಯಡ್ ಮಾಡಲ್ಲ. ಕುಕೀಸ್ ಕೂಡ ನಿಮಗೆ ಸಿಗುತ್ತೆ, ಅದನ್ನು ಚೆಕ್ ಮಾಡ್ಬೋದು. ಮತ್ತು ಮಹಿಳೆಯರು, ಹಾಂ, ಮಕ್ಳಿಗೆ ಪ್ಯಾನ್ ಕೇಕ್ ಮಿಕ್ಸ್, ಲಡ್ಡು ಮಿಕ್ಸ್ ಕೂಡ ಇದೆ, ಅದು ಅಮೇಝಿಂಗ್. ಅವ್ರ ಡಬ್ಬಿಗೆ ಹಾಕಿ ಏನಪ್ಪ ಹಾಕೋಣ ಅನ್ನೋರಿಗೆ ಇದು ಗುಡ್ ಆಪ್ಷನ್. ಮತ್ತು ಮಹಿಳೆಯರಿಗೆ calcium, iron and folic cookies ಸಿಗುತ್ತೆ. ಹೆಣ್ಮಕ್ಳಿಗೆ, ಬೆಳೀತಾ ಇರೋವಂಥ ಮಕ್ಕಳಿಗೆ ಮೆಂತೆ ಹಿಟ್ಟು ಸಿಗುತ್ತೆ. ಇದನ್ನೆಲ್ಲ ಟಾಟ್ಸ್ ಆ್ಯಂಡ್ ಮಾಮ್ಸ್ ಡಾಟ್ ಕಾಮಲ್ಲಿ ಚೆಕ್ ಮಾಡ್ಬೋದು. ನಮ್ಮದೇ ವೆಬ್ಸೈಟ್ ಇದು. ಇಲ್ಲಿ ನಿಮಗೆ ಪಾಯಿಂಟ್ಸು, ಡಿಸ್ಕೌಂಟ್ಸು ರೆಗ್ಯುಲರಾಗಿ ಸಿಗ್ತಾ ಇರುತ್ತೆ. ಮತ್ತು Amazon, Flipkart, First Cry, Big Basket, ಮೀಶೋನಲ್ಲೂ ನಮ್ಮ ಪ್ರಾಡಕ್ಟ್ ಸಿಗುತ್ತೆ, ಅಲ್ಲೂ ಕೂಡ ಚೆಕ್ ಮಾಡ್ಬೋದು. ಮತ್ತು thank you so much for watching this video. ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಹೀಗೆ ಇರಲಿ. ಮತ್ತು ನಮ್ಮ ವಾಟ್ಸ್ಯಾಪ್ ಗ್ರೂಪ್ನ ಜಾಯ್ನ್ ಆಗೋದು ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋನಲ್ಲಿ. ಅಲ್ಲಿ ತನಕ ನಮಸ್ಕಾರ, take care and bye.